ಗಣತಿ ಕಾರ್ಯದಲ್ಲಿ ತೊಡಗಿರುವ ಶಿಕ್ಷಕರಿಗೆ ವಿನಾಕಾರಣ ನೋಟಿಸ್ ನೀಡಿರುವುದನ್ನು ಹಿಂದಕ್ಕೆ ಪಡೆಯಬೇಕೆಂದು ಒತ್ತಾಯಿಸಿ ಸೋಮವಾರಪೇಟೆಯ ಬಿಇಒ ಕಚೇರಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದ ವತಿಯಿಂದ ತಾಲೂಕು ಶಿಕ್ಷಣಾಧಿಕಾರಿಯನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು. ಆಪ್ ಸಮಸ್ಯೆಯಿಂದ ಗಣತಿ ಕಾರ್ಯ ತಡವಾಗಿ ಆರಂಭವಾಗಿದೆ ಮತ್ತು ಯುಎಚ್ಐಡಿ ಮನೆಗಳು ಸಿಗದೆ ಗಣತಿ ಕಾರ್ಯಕ್ಕೆ ಕಷ್ಟವಾದರೂ ಅಲೆದು ಅಲೆದು ಗಣತಿ ಕಾರ್ಯವನ್ನು ಮಾಡಲಾಗುತ್ತಿದೆ ಮತ್ತು ಕೆಲವರದ್ದು ಗಣತಿ ಕಾರ್ಯ ಬಹುತೇಕ ಪೂರ್ಣಗೊಳ್ಳುವ ಹಂತಕ್ಕೆ ಬಂದಿದ್ದರೂ ಅಂತಹ ಗಣತಿದಾರ ಶಿಕ್ಷಕರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭಾನುವಾರ ನೋಟಿಸ್ ನೀಡಿದ್ದಾರೆ. ಆದ್ದರಿಂದ ಬಿಇಒ ಕಚೇರಿ ಎದುರು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘಟನೆಗಳು ಶಿಕ್ಷಕರಿಗೆ ನೀಡಿರುವ ನೋಟಿಸ್ಗಳನ್ನು ಹಿಂದಕ್ಕೆ ಪಡೆಯಬೇಕೆಂದು ಮನವಿ ಸಲ್ಲಿಸಿ ಒತ್ತಾಯ ಮಾಡಿದ್ದಾರೆ. ಬಿಸಿಲು ಮಳೆಯನ್ನದೇ ದುಡಿದವರಿಗೆ ನೋಟಿಸ್ ನೀಡಲಾಗಿದೆ. ಸೋಮವಾರಪೇಟೆ ಕುಶಾಲನಗರ ತಾಲೂಕಿನ ಇನ್ನೂರ ಎಪ್ಪತ್ತೈದು ಶಿಕ್ಷಕರಿಗೆ ಗಣತಿ ಕಾರ್ಯ ಪೂರ್ಣಗೊಳಿಸಿಲ್ಲ ಎಂಬ ಕಾರಣಕ್ಕೆ ನೋಟಿಸ್ ನೀಡಲಾಗಿದೆ. ಸರ್ಕಾರಿ ಕಚೇರಿಗಳು, ಶೌಚಾಲಯ, ಖಾಲಿ ಮನೆಗಳಿಗೂ ಯುಎಚ್ಐಡಿ ಕೋಡ್ ನೀಡಲಾಗಿದೆ. ಗುಡ್ಡಗಾಡು ಪ್ರದೇಶದಲ್ಲಿ ಮನೆ ಹುಡುಕುವುದೇ ಸವಾಲು. ಹೀಗಿರುವಾಗ ನಾನಾ ಸಂಕಷ್ಟದ ಮಧ್ಯೆಯೂ ಸಮೀಕ್ಷೆ ನಡೆಸಲು ಶಿಕ್ಷಕರು ತೊಡಗಿದ್ದರೂ ಶಿಕ್ಷಣ ಇಲಾಖೆ ನೋಟಿಸ್ ನೀಡಿರುವುದರ ಬಗ್ಗೆ ಶಿಕ್ಷಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಮೀಕ್ಷೆ ಮುಗಿದ ನಂತರ ಶಿಕ್ಷಕರಿಗೆ ಒಂದು ವಾರ ರಜೆಯ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಆಡಳಿತಾತ್ಮಕ ಅವ್ಯವಸ್ಥೆ ಸರಿಪಡಿಸಲು ಆಗ್ರಹಿಸಿರುವ ಶಿಕ್ಷಕರು ಶಿಕ್ಷಕರ ಮೇಲಿನ ದಬ್ಬಾಳಿಕೆಗೆ ತೀವ್ರ ಬೇಸರ ಹೊರಹಾಕಿದ್ದಾರೆ.
ಈ ಸಂಖ್ಯೆಗಳನ್ನು ಆರ್ ಆರ್ ನಂಬರ್ಗೆ ಯು ಎಚ್ ಐ ಡಿ ಸಂಖ್ಯೆಗಳನ್ನು ಅಂಟಿಸುವ ಮೂಲಕ, ಆ ಮೂಲಕ ನೀವು ಜಿಯೋ ಟ್ಯಾಗ್ ಮೂಲಕ ನೀವು ಗೂಗಲ್ ಮ್ಯಾಪ್ನಲ್ಲಿ ಹುಡ್ಕೊಂಡೋಗಿ ಗಣತಿಯನ್ನು ಮಾಡಬೇಕು ಅಂತೇಳಿ ಸರ್ಕಾರ ಆದೇಶವನ್ನು ಕೊಟ್ಟಿತ್ತು. ಆದರೆ ಆ ಆ್ಯಪ್ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನೋದನ್ನು ತಾವೆಲ್ಲ ಗಮನಿಸಿದ್ದೀರಿ. ಅದರ ಜೊತೆಗೆ ಈ ಯು ಎಚ್ ಐ ಡಿಯನ್ನು ಅಂಟಿಸುವಾಗ ಈ ಸರ್ಕಾರಿ ಕಟ್ಟಡಗಳು, ಶೌಚಾಲಯಗಳು ಮತ್ತು ಒಂದು ಮನೆಗೆ ಎರಡೆರಡು ಯು ಎಚ್ ಐ ಡಿಗಳನ್ನು ಹಾಕ್ತಕ್ಕಂಥದ್ದು, ಒಂದು ಮನೆಗೆ ಮೂರು ನಾಲ್ಕು ಯು ಎಚ್ ಐ ಡಿಗಳನ್ನು ಹಾಕ್ತಕ್ಕಂಥದ್ದು ಹಾಗೂ ಆರ್ ಆರ್ ನಂಬರ್ ಇಲ್ಲದೆ ಇರ್ತಕ್ಕಂಥದ್ದಕ್ಕೆ ಎನ್ ಎ ಅಂತ ಹಾಕಿ ಅದಕ್ಕೆ ಯು ಎಚ್ ಐ ಡಿ ಸಂಖ್ಯೆಗಳನ್ನು ಕೊಡ್ತಕ್ಕಂಥದ್ದು. ಈ ರೀತಿ ಕುಟುಂಬಗಳಿಗಿಂತ ಶೇಕಡ ಇಪ್ಪತ್ತೈದು ಹೆಚ್ಚು ಯು ಎಚ್ ಐ ಡಿ ಸಂಖ್ಯೆಗಳನ್ನು ಇವತ್ತು ಮನೆ ಮನೆಗಳಿಗೆ ಅಂಟಿಸಿ ಹೋಗಿದ್ದಾರೆ. ಆ ಇಪ್ಪತ್ತೈದು ಮನೆಗಳು ಇವತ್ತು ನಾವು ಎಲ್ಲ.
ಅದು ನೀವು ಕಣ್ಣಾರೆ ಕಂಡಿದ್ದೀರಿ. ಜೊತೆಗೆ ಅಶ್- ಎಷ್ಟೇ ಹಬ್ಬ ಹರಿದಿನಗಳನ್ನ ಬಿಟ್ಟು ನಾವು ಪ್ರಾಮಾಣಿಕವಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ರು ಕೂಡ ನಮಗೆ ನೋಟಿಸ್ ಅನ್ನು ನೀಡಿರ್ತಕ್ಕಂತಹದ್ದು ಮನಸ್ಸಿಗೆ ತುಂಬಾ ಖೇದಕರವಾದಂತಹ ವಿಷಯ. ಈ ಒಂದು ವಿಷಯವನ್ನ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸ್ಕೊಡೋದ್ರ ಜೊತೆಗೆ ಈಗಾಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಕೊಡೋದ್ರ ಜೊತೆಗೆ ನಮಗೆ ಇನ್ನೂ ಕೂಡ ಕೆಲವೊಂದಿಷ್ಟು ದಿನಗಳ ಕಾಲಾವಕಾಶ ಬೇಕು. ಯಾಕೆ ನಿಗ ನಿ- ನಾಳೆಗೆ ಇದನ್ನ ಮುಗಿಸಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನಿಮ್ ನಾವು ಶ್ರಮ ಹಾಕ್ತಾ ಇದೀವಿ, ನೋಡ್ತಾ ಇದೀವಿ. ಆದ್ರಿಂದ ಈ ಒಂದು ಅಂಶವನ್ನು ಕೂಡ ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಧಿಕಾರಿಗಳಾದಂತಹ ಶ್ರೀಯುತ ಕೃಷ್ಣಪ್ಪ ಸರ್ಗೆ ತಿಳಿಸ್ಕೊಡ್ಬೇಕು. ಆದ್ರಿಂದ ತಮ್ಮೆಲ್ಲಾ ನೋವುಗಳನ್ನ ನೀವು ಆ, ಗುಂಪಿನಲ್ಲಿ ತೋಡ್ಕೊಂಡಿದ್ದೀರಿ. ಆ ನೋವನ್ನ ಇವತ್ತು ಪರಿಹಾರ ಪರಿಹಾರ ಮಾಡುವಂತಹ ನಿಟ್ಟಿನಲ್ಲಿ ನಾವು ಇಲ್ಲಿ ಆಗಮಿಸಿದೀವಿ. ಈಗ ಶ್ರೀಯುತ.